ನಮಸ್ಕಾರ. ಇವತ್ತು ನಾವು ಈ UAP ಅಥವಾ UFOಗಳ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಗುರುತಿಸಲಾಗದ ವೈಮಾನಿಕ ವಿದ್ಯಮಾನಗಳು ಅಂತಾರಲ್ಲ, ಅದರ ಬಗ್ಗೆ.
ಹೌದು, ಇತ್ತೀಚೆಗೆ ಇದರ ಬಗ್ಗೆ ಸುದ್ದಿ, ಆಮೇಲೆ ಸರ್ಕಾರಿ ವರದಿಗಳೆಲ್ಲ ಬರ್ತಾನೇ ಇವೆ.
ಹೌದು, ಪೈಲಟ್ಗಳ ಅನುಭವಗಳು, ವಿಜ್ಞಾನಿಗಳ ವಿಶ್ಲೇಷಣೆಗಳು ಇವೆಲ್ಲ ಸೇರಿ ಒಂದು ಆಳವಾದ ನೋಟ ನೋಡೋಣ.
ಖಂಡಿತ. ಈ ಮಾಹಿತಿಯಿಂದ ಮುಖ್ಯ ಅಂಶಗಳೇನು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನಿಸೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಈ ವರದಿಗಳ ಸಂಖ್ಯೆ ಬಗ್ಗೆನೇ ಮಾತಾಡೋಣ. ನ್ಯೂಯಾರ್ಕ್ ರಾಜ್ಯ ಒಂದರಲ್ಲೇ ಈ ವರ್ಷದ ಮೊದಲ 6 ತಿಂಗಳಲ್ಲಿ, ಅಂದ್ರೆ 2025ರ ಮೊದಲಾರ್ಧದಲ್ಲಿ ಸುಮಾರು 66 ದೃಶ್ಯಗಳು.
ಅಬ್ಬಾ, 66!
ಹೌದು, ಇದನ್ನ NUFORC ಅಂತಾರಲ್ಲ, ನ್ಯಾಷನಲ್ UFO reporting centre, ಅವರು ದಾಖಲು ಮಾಡಿದ್ದಾರೆ. ಇದರಲ್ಲಿ ಹೊಳೆಯೋ ಗೋಳಗಳು, ಸ್ಪೀಡಾಗಿ ಹೋಗೋ ಡಿಸ್ಕ್ಗಳು, ಆಮೇಲೆ ಟ್ರಯಾಂಗಲ್ ಶೇಪನ ವಸ್ತುಗಳು ಎಲ್ಲ ಇದೆಯಂತೆ.
66 ಅನ್ನೋದು ನಿಜಕ್ಕೂ ದೊಡ್ಡ ಸಂಖ್ಯೆನೇ. ಆದ್ರೆ ಇದು ಬರೀ ನ್ಯೂಯಾರ್ಕ್ ಕತೆ ಅಲ್ಲ ಅನ್ಸುತ್ತೆ.
ಹೌದು.
ಹೌದು, ಇದು ಗ್ಲೋಬಲ್ ಟ್ರೆಂಡ್ ತರ ಕಾಣ್ತಿದೆ. ಅಮೆರಿಕ, ಕ್ಯಾನಡಾ, ಯುರೋಪ್ ಎಲ್ಲ ಕಡೆಯಿಂದನೂ ಈ ಥರ ವರದಿಗಳು ಜಾಸ್ತಿ ಆಗ್ತಿವೆ.
ಓ.
ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಇದೆ. ಈ ಸಂಖ್ಯೆ ಜಾಸ್ತಿ ಆಗೋಕೆ ನಿಜವಾಗ್ಲೂ ಜಾಸ್ತಿ UFOಗಳು ಕಾರಣನಾ? ಅಥವಾ ಈಗ ಎಲ್ಲರತ್ರ ಮೊಬೈಲ್ ಕ್ಯಾಮೆರಾ ಇದೆ, ಡ್ರೋನ್ಗಳ ಹಾರಾಟ ಜಾಸ್ತಿ ಆಗಿದೆ, ಮೀಡಿಯಾದಲ್ಲೂ ಹೆಚ್ಚು ಚರ್ಚೆ ಆಗ್ತಿದೆ, ಇವೆಲ್ಲ ಕಾರಣ ಇರ್ಬೋದಾ?
ಹೌದು ಹೌದು, ಅದು ಕೂಡ ಯೋಚಿಸ್ಬೇಕಾದ ವಿಷಯನೇ ಖಂಡಿತ. ಸರಿ, ಈಗ ಕೆಲವು ಸ್ಪೆಸಿಫಿಕ್ ಕೇಸ್ಗಳನ್ನ ನೋಡೋಣ. ಈ ಮೊಸೊಲ್ ಆರ್ಬ್ ವಿಡಿಯೋ ಬಗ್ಗೆ ಕೇಳಿದ್ರಾ?
ಹಾ, ಕೇಳಿದ್ದೀನಿ. 2016ರ ಘಟನೆ ಅಲ್ವಾ ಅದು? ಇರಾಕ್ನ ಮೊಸುಲ್ ಮೇಲೆ.
ಅದೇ. ಒಂದು ಅಮೆರಿಕನ್ ಸ್ಪೈ ಪ್ಲೇನ್ ಒಂದು ಲೋಹದ ತರ ಕಾಣೋ ಹೊಳೆಯೋ ಗೋಳವನ್ನ ವಿಡಿಯೋ ಮಾಡಿತ್ತು. ಅದು ತುಂಬಾ, ಅಂದ್ರೆ ಅಸಾಮಾನ್ಯ ವೇಗದಲ್ಲಿ ಹೋಗ್ತಾ ಇತ್ತಂತೆ.
ಈಗ ಪೆಂಟಗಾನ್ನ AARO, ಅಂದ್ರೆ All Domain Anomaly Resolution Office, ಅದನ್ನ ತನಿಖೆ ಮಾಡ್ತಿದೆ ಅಂತ ಸುದ್ದಿ ಇದೆ.
ಹೌದು. ಇದರ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. US ಏರ್ಫೋರ್ಸ್ನ ಮಾಜಿ ಪೈಲಟ್ ಮೇಜರ್ ರಯಾನ್ ಬೋಡೆನ್ಹೈಮರ್ ಅಂತ.
ಓ, ರಯನ್ ಬೋಡನ್ಹೈಮರ್ ಅವರ ಅನುಭವ.
ಹೌದು, ಅವರು ವಯೋಮಿಂಗ್ನಲ್ಲಿ ಸುಮಾರು 30,000 ಅಡಿ ಎತ್ತರದಲ್ಲಿ ಹಾರೋವಾಗ
Nickel 61 Tango J Bravo.
Oh, got it! Woohoo!
Roger. They're troubleshooting as soon as I get
Did you box moving target?
602.
No, I took an auto track. Oh, okay. Oh my gosh, dude. Wow. Look at that, man.
ಕೆನೆ ಇಲ್ಲದ ಹೊಳೆಯೋ ಒಂದು ಆಯತಾಕಾರದ ವಸ್ತು ಅವರ ಪ್ಲೇನ್ ಹತ್ರ ಬಂದಿತ್ತಂತೆ.
ಅಬ್ಬಾ, 30,000 ಅಡಿ ಎತ್ತರದಲ್ಲಿ!
ಹೌದು, ಅದು ಅವರ ಪ್ಲೇನ್ ಸ್ಪೀಡ್ಗೆ ಮ್ಯಾಚ್ ಮಾಡಿ ಸ್ವಲ್ಪ ಹೊತ್ತು ಜೊತೆಯಲ್ಲೇ ಹಾರಾಡಿ ಆಮೇಲೆ ಸಡನ್ ಆಗಿ ರಾಡಾರಿಂದ ಮಾಯವಾಗಿ ಹೋಯ್ತಂತೆ.
ರಾಡಾರಿಂದ ಮಾಯಾ? ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ.
ಹೌದಲ್ವಾ? ಅಂದ್ರೆ ಕಣ್ಣಿಗೆ ಕಂಡಿದ್ ಮಾತ್ರ ಅಲ್ಲ, ರಾಡಾರ್ನಲ್ಲೂ ಕಾಣಿಸಿ ಆಮೇಲೆ ಮಾಯವಾಗಿದೆ ಅಂದ್ರೆ ಇದೇನೋ ಭೌತಿಕವಾದ ವಸ್ತು ಇರ್ಬೇಕು ಅಲ್ವಾ? ಬಹುಶಃ ಅಡ್ವಾನ್ಸ್ಡ್ ಟೆಕ್ನಾಲಜಿ.
ಅದೇ ಇಲ್ಲಿರೋ ದೊಡ್ಡ ಪ್ರಶ್ನೆ. ನೋಡಿ, ಇಂತಹ ವರದಿಗಳು ಬರ್ತಿರೋದು ಸಾಮಾನ್ಯ ಜನರಿಂದ ಅಲ್ಲ, ಅನುಭವಿ ಮಿಲಿಟರಿ ಪೈಲಟ್ಗಳಿಂದ ಮತ್ತೆ ಅತ್ಯಾಧುನಿಕ ರಾಡಾರ್ ಸಿಸ್ಟಮ್ಸ್ಗಳಿಂದ. ಹಾಗಾಗಿ ಇವುಗಳನ್ನ ಸುಮ್ಮನೆ ತಳ್ಳಿ ಹಾಕಕ್ಕಾಗಲ್ಲ. AAROದಂತಹ ಸಂಸ್ಥೆಗಳು ಇದನ್ನ ಸೈಂಟಿಫಿಕ್ ಆಗಿ ನೋಡ್ತಿರೋದು ಅದೊಂದು ಒಳ್ಳೆ ಬೆಳವಣಿಗೆ. ಆದ್ರೆ ಅವರ ತನಿಖೆ ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿರುತ್ತೆ, ಅವರ ನಿರ್ಣಯ ಏನಾಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು.
ಸರಿ, ಇದೆಲ್ಲ ಸಾಕ್ಷಿಗಳ ಮಾತು, ವಿಡಿಯೋ, ರಾಡಾರ್ ಡೇಟಾ ಆಯಿತು. ಆದ್ರೆ ನಿಜವಾದ ಭೌತಿಕ ಪುರಾವೆ ಅಂದ್ರೆ ಕೈಗೆ ಸಿಕ್ಕಿರೋ ವಸ್ತು, ಆ ಥರ ಏನಾದ್ರೂ ಇದ್ಯಾ?
ಕೊಲಂಬಿಯಾದ Buga ಅಂತ ಒಂದು ಜಾಗದಲ್ಲಿ. ಹೌದು, ಆ Buga ಗೋಳದ ಬಗ್ಗೆ ಈಗ ಚರ್ಚೆ ನಡೀತಿದೆ.
ಹೌದಾ? ಅದೇನೋ ಕಥೆ?
ಅದು ನೋಡಕ್ಕೆ ಒಂದು ಮೆಟಾಲಿಕ್ ಬಾಲ್ ಥರ ಇದೆಯಂತೆ. ಅದರೊಳಗೆ ಮಲ್ಟಿ ಶೆಲ್ ಸ್ಟ್ರಕ್ಚರ್, ಅಂದ್ರೆ ಒಂದ್ರ ಮೇಲೆ ಒಂದು ಪದರಗಳು ಇವೆಯಂತೆ. ಕೆಲವರ ಪ್ರಕಾರ ಇದು UFOದ ಒಂದು ತುಣುಕು ಅಂತ. ಸದ್ಯಕ್ಕೆ ಅದರ ಎಕ್ಸ್ರೇ ಅನಾಲಿಸಿಸ್ ಮಾಡ್ತಿದ್ದಾರೆ.
ಓ, ಇಂಟ್ರೆಸ್ಟಿಂಗ್.
ಆದರೆ ಇಲ್ಲಿ ನಾವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು.
ಯಾಕೆ? ಎಚ್ಚರಿಕೆ ಅಂದ್ರೆ?
ನೋಡಿ, ಈ ತರಹದ ಫಿಸಿಕಲ್ ಆಬ್ಜೆಕ್ಟ್ ಸಿಗೋದು ತುಂಬಾನೇ ಅಪರೂಪ. ಇದು ನಿಜವಾಗ್ಲೂ ಬೇರೆ ಗ್ರಹದ್ದಾ, ಅಥವಾ ಭೂಮಿ ಮೇಲಿನ ಯಾವುದಾದ್ರೂ ಅಪರೂಪದ ನೈಸರ್ಗಿಕ ವಸ್ತುವಾ, ಅಥವಾ ಅಲ್ಲಿನ ಯಾರೋ ಕುಶಲಕರ್ಮಿಗಳು ಮಾಡಿದ ಏನಾದರೂ ಆರ್ಟ್ ಪೀಸಾ?
ಹೌದು, ಆ ಸಾಧ್ಯತೆನೂ ಇರುತ್ತೆ.
ಇದನ್ನ ಖಚಿತಪಡಿಸ್ಕೊಳ್ಳೋಕೆ ಸರಿಯಾದ ನಿಷ್ಪಕ್ಷಪಾತವಾದ ಸೈಂಟಿಫಿಕ್ ಟೆಸ್ಟ್ಗಳು ಬೇಕೇ ಬೇಕು. ತಕ್ಷಣಕ್ಕೆ ಏನೋ ಒಂದು ನಿರ್ಧಾರಕ್ಕೆ ಬರೋದು ತಪ್ಪು. ಸೈನ್ಸ್ಗೆ ಅದರದ್ದೇ ಆದ ಸಮಯ ಬೇಕು.
ಸರಿ, ಅರ್ಥ ಆಯ್ತು. ಆದ್ರೆ ಇಲ್ಲೊಂದ್ ಸ್ವಲ್ಪ ಟ್ವಿಸ್ಟ್ ಇದೆ ಅಂತ ಕಾಣುತ್ತೆ. ವಾಲ್ ಸ್ಟ್ರೀಟ್ ಜರ್ನಲ್ನಲ್ಲಿ ಒಂದು ವರದಿ ಬಂದಿದೆ. ಅದರ ಪ್ರಕಾರ ಪೆಂಟಗನ್ ಒಳಗಿನ ಕೆಲವರು ಬೇಕು ಅಂತಾನೆ ಸುಳ್ಳು UFO ಕಥೆಗಳನ್ನ ಹಬ್ಬಿಸಿರ್ಬೋದು ಅಂತ.
ಏನು? ಪೆಂಟಗನ್ ಅವರೇನಾ?
ಹೌದು, ಇದು ಸೈಕಲಾಜಿಕಲ್ ಆಪರೇಷನ್ಸ್ ಅಂದ್ರೆ ಮಾನಸಿಕ ಕಾರ್ಯಾಚರಣೆಗಳ ಭಾಗವಾಗಿರಬಹುದು, ಅಥವಾ ಇಂಟರ್ನಲ್ ಹೇಜಿಂಗ್ ಅಂದ್ರೆ ತಮ್ಮೊಳಗಿನ ಕಿರುಕುಳಕ್ಕೆ ಬಳಸಿರಬಹುದು ಅಂತ ವರದಿ ಹೇಳುತ್ತೆ. ಇದು ನಿಜ ಆಗಿದ್ರೆ.
ಅಬ್ಬಾ,
ಇದು ಇಡೀ ವಿಷಯವನ್ನೇ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡುತ್ತೆ.
ಹೌದಲ್ವಾ? ಒಂದ್ ವೇಳೆ ಸರ್ಕಾರಿ ಸಂಸ್ಥೆಗಳೇ ಈ ತರಹ ಕಥೆಗಳನ್ನ ಹಬ್ಬಿಸ್ತಿದ್ರೆ ಯಾಕೆ? ಅವರ ಉದ್ದೇಶ ಏನು? ಬಹುಶಃ ತಮ್ಮದೇ ಆದ ಸೀಕ್ರೆಟ್ ಏರ್ಕ್ರಾಫ್ಟ್ ಟೆಕ್ನಾಲಜಿಯನ್ನು ಟೆಸ್ಟ್ ಮಾಡೋಕೆ ಅಥವಾ ಅದನ್ನ ಮುಚ್ಚಿಡೋಕೆ UFO ಕಥೆಗಳನ್ನ ಬಳಸ್ಕೊಳ್ತಿದ್ದಾರಾ?
ಅಥವಾ ಜನರ ರಿಯಾಕ್ಷನ್ ನೋಡೋಕ?
ಅದು ಇರಬಹುದು. ಜನರ ಪ್ರತಿಕ್ರಿಯೆಯನ್ನ ಅಳೆಯೋ ಪ್ರಯತ್ನ ಕೂಡ ಆಗಿರಬಹುದು. ಇದು ನಿಜಕ್ಕೂ ಸೀರಿಯಸ್ ಆದ ಆರೋಪ.
ಹಾಗಾದ್ರೆ ನಿಜವಾದ ಗುರುತಿಸಲಾಗದ ವಿದ್ಯಮಾನಗಳು ಯಾವುದು, ಬೇಕು ಅಂತ ಹಬ್ಬಿಸಿದ ಸುಳ್ಳು ಸುದ್ದಿ ಯಾವುದು, ಇದನ್ನ ಕಂಡುಹಿಡಿಯೋದು ಹೇಗೆ? ತುಂಬಾ ಕಷ್ಟ ಅಲ್ವಾ?
ಖಂಡಿತವಾಗಿಯೂ ಕಷ್ಟ. ಒಟ್ನಲ್ಲಿ ನಮ್ಮ ಮುಂದಿರೋ ಚಿತ್ರಣ ಏನು ಅಂದ್ರೆ, ಒಂದ್ ಕಡೆ UFO ವರದಿಗಳು ಜಾಸ್ತಿ ಆಗ್ತಿವೆ. ಮುಸುಲ್ ಆರ್ಬ್, ಬೋಡನ್ಹೈಮರ್ ಘಟನೆ ತರಹದ ಕೇಸ್ಗಳಲ್ಲಿ ಮಿಲಿಟರಿ ಪೈಲಟ್ಸ್, ಟೆಕ್ನಾಲಜಿ ಎಲ್ಲ ಇನ್ವಾಲ್ವ್ ಆಗಿದೆ. ಇನ್ನೊಂದ್ ಕಡೆ AROದಂತಹ ಸರ್ಕಾರಿ ಸಂಸ್ಥೆಗಳು ತನಿಖೆ ಮಾಡ್ತಿವೆ. ಬುಗಾ ಗೋಳದ ತರಹ ಭೌತಿಕ ಸಾಕ್ಷ್ಯದ ವಿಶ್ಲೇಷಣೆ ನಡೀತಿದೆ. ಆದರೆ ಇದೇ ಸಮಯದಲ್ಲಿ ತಪ್ಪು ಮಾಹಿತಿ, ಡಿಸ್ಇನ್ಫಾರ್ಮೇಷನ್ ಅಥವಾ ಉದ್ದೇಶಪೂರ್ವಕವಾಗಿ ಕಥೆ ಕಟ್ಟೋ ಸಾಧ್ಯತೆ ಬಗ್ಗೆನೂ ನಾವು ಹುಷಾರಾಗಿರಬೇಕು.
ಹೌದು. ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಾವೇನ್ ಅರ್ಥ ಮಾಡ್ಕೋಬೋದು? ಒಂದ್ ಕಡೆ ವರದಿಗಳು ಜಾಸ್ತಿ ಆಗ್ತಿವೆ, ಮಸುಲ್, ವಯೋಮಿಂಗ್ನಂತಹ ಘಟನೆಗಳು ಗಂಭೀರವಾಗಿವೆ, ಬುಗಾಗೋಳದಂತಹ ವಸ್ತುಗಳು ಕುತೂಹಲ ಕೆರಳಿಸಿವೆ.
ಮತ್ತೊಂದ್ ಕಡೆ ಸಂಭಾವ್ಯ ತಪ್ಪು ಮಾಹಿತಿಯ ಜಾಲ.
ಹೌದು. ಇದೆಲ್ಲ ಸೇರಿ ಈ ವಿಷಯ ಎಷ್ಟು ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತ ತೋರ್ಸುತ್ತೆ.
ಅಂತಿಮವಾಗಿ ಯೋಚಿಸೋಕಿಲ್ಲೊಂದು ವಿಷಯ ಇದೆ ನೋಡಿ. ಟೆಕ್ನಾಲಜಿ ಇದೆಯಲ್ಲ, ಅದು ಎರಡೂ ಕಡೆ ಬೆಳೀತಿದೆ. ಅಂದ್ರೆ ವಸ್ತುಗಳನ್ನ ಗಮನಿಸೋಕೆ, ರೆಕಾರ್ಡ್ ಮಾಡೋಕೆ ಒಳ್ಳೆ ಟೆಕ್ನಾಲಜಿ ಬರ್ತಿದೆ, ಕ್ಯಾಮರಾಗಳು, ಸೆನ್ಸಾರ್ಗಳು. ಅದೇ ರೀತಿ ಫೇಕ್ ನ್ಯೂಸ್, ತಪ್ಪು ಮಾಹಿತಿಯನ್ನ ಸೃಷ್ಟಿಸಿ ಹರಡೋಕ್ಬೇಕಾದ ಟೆಕ್ನಾಲಜಿನೂ ಮುಂದುವರಿತಾ ಇದೆ, ಡೀಪ್ ಫೇಕ್ ತರ.
ಹೌದು, ನಿಜ.
ಈ ಹಿನ್ನೆಲೆಯಲ್ಲಿ ಈ ಗುರುತಿಸಲಾಗದ ವಿದ್ಯಮಾನಗಳ ಬಗ್ಗೆ ನಮ್ಮ ತಿಳುವಳಿಕೆ ಮುಂದೆ ಹೇಗೆ ಬದಲಾಗಬಹುದು? ನಮಗೆ ಇನ್ನಷ್ಟು ಕ್ಲಿಯರ್ ಆದ ಡೇಟಾ ಸಿಗುತ್ತಾ ಅಥವಾ ವಿಷಯ ಇನ್ನಷ್ಟು ಇನ್ನಷ್ಟು ಗೊಂದಲ ಆಗುತ್ತಾ? ಬಹುಶಃ ನಾವೀಗ ಕೇಳಬೇಕಾದ ಹೊಸ ಪ್ರಶ್ನೆಗಳು ಇವುಗಳೇ ಇರಬೇಕು.
ಖಂಡಿತ, ಯೋಚಿಸಬೇಕಾದ ವಿಷಯನೇ.